ನಮಸ್ಕಾರ ವೀಕ್ಷಕರೇ, ಕನ್ನಡದ ಗಾದೆಗಳು ಜೀವನದ ಸತ್ಯಗಳನ್ನು ಸರಳವಾಗಿ ತಿಳಿಸುತ್ತವೆ. ಇಂದು ನಾವು ಬೆಳೆಯುವವರೆಗೂ ಮೂಗನಾಗು, ಬೆಳೆದ ಮೇಲೆ ಕಿವುಡನಾಗು ಎಂಬ ಗಾದೆಯ ಬಗ್ಗೆ ಮಾತನಾಡೋಣ. ಇದು ಬಹಳ ಆಳವಾದ ಅರ್ಥವನ್ನು ಹೊಂದಿದೆ. ಹಾಗಾದರೆ ಈ ಗಾದೆ ಏನು ಹೇಳುತ್ತದೆ? ಇದನ್ನು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು ಎಂಬುದನ್ನು ನೋಡೋಣ.
ಮೊದಲಿಗೆ ಬೆಳೆಯುವವರೆಗೂ ಮೂಗನಾಗು ಅಂದರೆ ಏನು? ಮೂಗನಾಗು ಅಂದರೆ ಮಾತನಾಡದೇ ಇರುವುದು. ಇಲ್ಲಿ ಬೆಳೆಯುವುದು ಅಂದರೆ ಜ್ಞಾನ, ಅನುಭವ, ಕೌಶಲ್ಯಗಳನ್ನು ಪಡೆಯುವುದು. ನೀವು ಕಲಿಯುವ ಹಂತದಲ್ಲಿರುವಾಗ ನಿಮಗೆ ಎಲ್ಲವೂ ತಿಳಿದಿದೆ ಎಂದು ವಾದಿಸದೆ ಎಲ್ಲರ ಮಾತನ್ನು ಕೇಳಿಸಿಕೊಳ್ಳಿ. ಬೇರೆಯವರ ಅನುಭವ, ಜ್ಞಾನವನ್ನು ವಿನಯದಿಂದ ಸ್ವೀಕರಿಸಿ. ಆಗ ನೀವು ಬೇಗನೆ ಬೆಳೆಯಲು ಸಾಧ್ಯವಾಗುತ್ತದೆ.
ಈಗ ಬೆಳೆದ ಮೇಲೆ ಕಿವುಡನಾಗು ಅಂದರೆ ಏನು ನೋಡೋಣ. ಕಿವುಡನಾಗು ಎಂದರೆ ಕೇಳಿಸದ ಹಾಗೆ ಇರುವುದು. ನೀವು ಒಂದು ಗುರಿಯನ್ನು ತಲುಪಿದ ನಂತರ ನಿಮ್ಮ ಬಗ್ಗೆ ಟೀಕೆ ಮಾಡುವವರನ್ನು ನಿರ್ಲಕ್ಷಿಸಿ. ಕೆಲವರು ನಿಮ್ಮನ್ನು ಕೆಳಗೆ ಎಳೆಯಲು ಪ್ರಯತ್ನಿಸುತ್ತಾರೆ. ಅವರ ಮಾತು ಕೇಳಿಸಿಕೊಂಡರೆ ನೀವು ಎಂದಿಗೂ ಮುಂದೆ ಬರಲು ಸಾಧ್ಯವಿಲ್ಲ. ಆದ್ದರಿಂದ ನಿಮ್ಮ ಗುರಿಯ ಮೇಲೆ ಗಮನವಿಟ್ಟು ಮುಂದುವರಿಯಿರಿ. ಈ ಗಾದೆಯನ್ನು ನಾವು ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸಿಕೊಳ್ಳಬಹುದು? ಒಂದು. ವಿದ್ಯಾರ್ಥಿ ಜೀವನದಲ್ಲಿ ಶಿಕ್ಷಕರು ಮತ್ತು ಹಿರಿಯರ ಮಾರ್ಗದರ್ಶನವನ್ನು ಕೇಳಿ ಕಲಿಯುವತ್ತ ಗಮನವಿರಲಿ. ಎರಡು. ವೃತ್ತಿ ಜೀವನದಲ್ಲಿ ನಿಮ್ಮ ಕೆಲಸದ ಮೇಲೆ ಗಮನವಿರಲಿ. ಟೀಕೆಗಳನ್ನು ನಿರ್ಲಕ್ಷಿಸಿ. ಮೂರು. ವೈಯಕ್ತಿಕ ಜೀವನದಲ್ಲಿ ನಿಮ್ಮ ಗುರಿಗಳನ್ನು ಸಾಧಿಸಲು ನಿಮ್ಮ ಆಂತರ್ಯದ ಮಾತನ್ನು ಕೇಳಿ. ಬೇರೆಯವರ ಅಭಿಪ್ರಾಯಗಳಿಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳಬೇಡಿ. ಒಂದು ದೊಡ್ಡ ಆನೆ ಕಾಡಿನಲ್ಲಿ ಗಂಭೀರವಾಗಿ ಹೆಜ್ಜೆ ಹಾಕುತ್ತಾ ಸಾಗುತ್ತಿರುವಾಗ ಅದರ ದಾರಿಯಲ್ಲಿ ನೂರಾರು ನಾಯಿಗಳು ಬೊಗಳುವುದು ಸಾಮಾನ್ಯ. ಅದೇ ರೀತಿ ಜೀವನದಲ್ಲಿ ದೊಡ್ಡ ಗುರಿಗಳನ್ನು ಸಾಧಿಸಲು ಹೊರಟಾಗ ಟೀಕೆಗಳು ಮತ್ತು ವಿರೋಧಗಳು ಎದುರಾಗುವುದು ಸಹಜ. ಸಮಾಜದಲ್ಲಿ ಯಶಸ್ವಿಯಾಗಲು ಬಯಸುವ ವ್ಯಕ್ತಿ ಟೀಕೆಗಳಿಗೆ ಕಿವಿಗೊಡದೆ ತನ್ನ ಗುರಿಯತ್ತ ಸಾಗಬೇಕು. ಟೀಕೆಗಳು ಮತ್ತು ವಿರೋಧಗಳು ಏಕೆ ಬರುತ್ತವೆ? ಒಂದು, ಅಸೂಯೆ. ಕೆಲವರು ನಿಮ್ಮ ಯಶಸ್ಸನ್ನು ಸಹಿಸುವುದಿಲ್ಲ ಮತ್ತು ನಿಮ್ಮನ್ನು ಟೀಕಿಸುವ ಮೂಲಕ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸುತ್ತಾರೆ. ಎರಡು, ಭಯ. ಕೆಲವರಿಗೆ ಬದಲಾವಣೆ ಎಂದರೆ ಭಯ. ನೀವು ಹೊಸತು ಏನನ್ನಾದರೂ ಮಾಡಲು ಪ್ರಯತ್ನಿಸುತ್ತಿರುವಾಗ ಅವರು ನಿಮ್ಮನ್ನು ವಿರೋಧಿಸುತ್ತಾರೆ. ಮೂರು, ಅಜ್ಞಾನ. ಕೆಲವರು ವಿಷಯಗಳನ್ನು ಸರಿಯಾಗಿ ಅರ್ಥಮಾಡಿಕೊಳ್ಳದೆ ಟೀಕಿಸುತ್ತಾರೆ. ನಾಲ್ಕು, ಮನೋಭಾವನೆ. ಟೀಕೆ ಮಾಡುವವರ ಮನೋಭಾವನೆಯು ಟೀಕೆಗೆ ಕಾರಣವಾಗಬಹುದು. ಟೀಕೆಗಳನ್ನು ಹೇಗೆ ಎದುರಿಸುವುದು? ಒಂದು. ಸಕಾರಾತ್ಮಕ ಮನೋಭಾವ. ಟೀಕೆಗಳನ್ನು ಸಕಾರಾತ್ಮಕವಾಗಿ ಸ್ವೀಕರಿಸಿ. ಟೀಕೆಗಳಲ್ಲಿ ಸತ್ಯಾಂಶವಿದ್ದರೆ ಅದನ್ನು ಸ್ವೀಕರಿಸಿ ನಿಮ್ಮನ್ನು ಸರಿಪಡಿಸಿಕೊಳ್ಳಿ. ಎರಡು. ನಿರ್ಲಕ್ಷಿಸಿ. ಅರ್ಥವಿಲ್ಲದ ಟೀಕೆಗಳನ್ನು ನಿರ್ಲಕ್ಷಿಸಿ.
ನಿಮ್ಮ ಗುರಿಯತ್ತ ಗಮನಹರಿಸಿ. ಮೂರು. ಕಲಿಯಿರಿ. ಟೀಕೆಗಳಿಂದ ಕಲಿಯುವುದಕ್ಕೆ ಪ್ರಯತ್ನಿಸಿ. ಟೀಕೆಗಳು ನಿಮ್ಮ ದೌರ್ಬಲ್ಯಗಳನ್ನು ಗುರುತಿಸಲು ಸಹಾಯ ಮಾಡುತ್ತವೆ. ನಾಲ್ಕು. ಧೈರ್ಯವಾಗಿರಿ. ಟೀಕೆಗಳಿಗೆ ಹೆದರಬೇಡಿ. ನಿಮ್ಮ ಗುರಿಯನ್ನು ಸಾಧಿಸಲು ಧೈರ್ಯವಾಗಿ ಮುಂದುವರಿಯಿರಿ. ಐದು. ಸಮಾಧಾನವಾಗಿರಿ. ಟೀಕೆ ಬಂದಾಗ ತಾಳ್ಮೆಯಿಂದ ವರ್ತಿಸಿ. ಆತುರದಲ್ಲಿ ಯಾವುದೇ ತೀರ್ಮಾನ ತೆಗೆದುಕೊಳ್ಳಬೇಡಿ. ಆನೆಯಂತೆ ನಿಮ್ಮ ದಾರಿಯಲ್ಲಿ ಸಾಗುತ್ತಿರಿ, ನಾಯಿಗಳ ಬೊಗಳುವಿಕೆಗೆ ತಲೆಕೆಡಿಸಿಕೊಳ್ಳಬೇಡಿ. ನಿಮ್ಮ ಗುರಿಯನ್ನು ತಲುಪುವವರೆಗೆ ಪ್ರಯತ್ನಿಸುತ್ತಲೇ ಇರಿ. ಯಶಸ್ಸು ನಿಮ್ಮದಾಗುತ್ತದೆ. ನೆನಪಿಡಿ, ಜ್ಞಾನ ಮತ್ತು ಅನುಭವ ಪಡೆಯುವಾಗ ವಿನಯದಿಂದಿರಿ. ಗುರಿ ತಲುಪಿದ ಮೇಲೆ ನಿಮ್ಮ ದಾರಿಗೆ ಅಡ್ಡಿಯಾಗುವವರನ್ನು ನಿರ್ಲಕ್ಷಿಸಿ. ಈ ಗಾದೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.